ಹಾ, ನಾನು ಒಂದ್ ವಿಚಾರ ಮಾಡಿ ಅಣ್ಣ, ಇದು ಕಬ್ಬಿನ ಸೀಸನ್ ಅದಲ್ಲಣ್ಣ, ಸೊ ಹಂಗಾಗಿ ಊರಾಗ ಒಂದು ಕಬ್ಬಿನ ಫ್ಯಾಕ್ಟ್ರಿ ಕಟ್ಟಬೇಕಂತ ಮಾಡೀನಿ. ಅದಕ್ಕೆ ಊರಾಗ ಒಬ್ಬ ಮಸ್ತ್ ಗೌಂಡಿ ಆಳದನಂತ.
ಅಣ್ಣ ಕಬ್ಬಿಣ ಫ್ಯಾಕ್ಟ್ರಿ, ಶುಗರ್ ಫ್ಯಾಕ್ಟ್ರಿ
ಆ ಕಬ್ಬಿನ ಫ್ಯಾಕ್ಟ್ರಿ ಕಟ್ಟೋಣ.
ಅಂದ್ರೆ ಕಬ್ಬು ಬೆಳಸಾವನಿ ಫ್ಯಾಕ್ಟ್ರಿಗ.
ಹೌದು, ಫ್ಯಾಕ್ಟ್ರಿಗೂ ಕಬ್ಬು ಬೆಳ್ಸೋ ಮಗನ. ಅಣ್ಣ, ಕಬ್ಬಿನ ಫ್ಯಾಕ್ಟ್ರಿ ಕಟ್ಟಬೇಕಂತ ಮಾಡೀನಿ ಇಲ್ಲಿ ವಿಚಾರ. ಹಂಗಾಗಿ ಊರಾಗ ಒಬ್ಬ ಮಸ್ತ್ ಜಬರ್ದಸ್ತ್ ಆಳು ಸಿಗ್ತಾನ ಅಂತ ಹೇಳ್ಯಾರ ನನಗ. ಯಾರು ಬರೋದ್ರ ಕೈ ಎತ್ರಿ. ಏನ್ ರಾಚಿಗೆ ಮರ್ರಿ ಅಪ್ಪ, ನಿಮ್ಮ ಕೈಯಾಗ ಕೊಟ್ರ ನಂದು ಅಳಗಾಲ ಹತ್ತದ ಅಪ್ಪ. ನಮ್ಮೊಬ್ಬ ಆಳ ಮನುಷ್ಯ ಅದನ್ರಿ, ಅವನು ಕರಿತೀನಿ, ಕರೆಂದ್ರಿ ಅಣ್ಣ. ಹಾ, ಎಲ್ಲಿದೆಯಪ್ಪ ಸೂರ? ಯಾಕಡೆದಿ? ಡಿಜೆ ಕಾಣೋಲಾಗ್ಯಾನ ಕಣ್ಣಿಗೆ. ಈಕಿ ನನ್ನ ಅಕ್ಕನ ಮಗಳ. ಏನತ್ ಏನತ್ತು?
ಆ ಮಾಮ, I love you.
ಏ ಬಂದ್ ಮಾಡ್ರಿ. ಏಯ್, ನಿನ್ನ ಕಣ್ಣರ ಕಾಣ್ತಾ ಇಲ್ಲಿ?
ಕಣ್ಣು ಕಾಣ್ತಾವಲ್ಲ, ಇಲ್ಲೇ ಅದ ನೋಡ ಕಣ್ಣು.
ಎಷ್ಟು ಸಣ್ಣ ರೋಡ್ನಾಗ ಇಟ್ಟು ದೊಡ್ಡ ಮನುಷ್ಯ ನಿಂತೀನಿ, ಹಂಗ ಕಂಡ್ರು ಕಾಣ್ಲಾರ ಡಿಕ್ಕೊಡ್ದೋಕೆ.
ಅಳ್ಳ ಮಗಣ, ಇಂಥ ಸಣ್ಣ ರುಂಡೆಗಿಂತ ದೊಡ್ಡ ಕುಡುಕ್ ಬರಕ್ ಕೂತ ನಿನ್ ಕಣ್ಣು ಕಾಣಲ್ಲ ಮಗಣ. ಯಾಕಡೆ ಬಂದು ಬೋಸುಡಿಕೆ, ಯಾಕಡೆ ಬಂದಿದ್ದೀನ?
ನನ್ನ ತಿಂಡಿ ಹೆಚ್ಚಾಗಿತ್ತು, ಅದಕ್ಕೆ ಬಂದೆ ಬಜಿ.
ಏನ್ ತಿಂಡಿ ಹಚ್ಚದ್ರ ನಾ ಏನ್ ಮಾಡ್ಲಿ, ಹೋಗಲ್ಲ ಕಬ್ಬಿನ ಪಡಕ ನನಗ ಕೇಳ್ತಾನ ಮಗ, ತಿಂಡಿ ಹೆಚ್ಚಾಯ್ತ.
ಅಪ್ಪಿ, ನಿನಗ ಮಾತು ಹೇಳ್ತೀನಿ ಕೇಳು, ಕುಡಿಬಾರ್ದು ಜೀವನದಾಗ.
ಹಾ, ಕುಡಿಬಾರ್ದು.
ಏ ಕುಡಿಬಾರ್ದು.
ಅವ್ರು ಯಾಕೆ ಮಾರ್ತಾರೋ?
ಯಾರು ಅವ್ರವ್ರ ಲಾಭಕ್ ಮಾಡ್ತಾರ ಅವ್ರು.
ನಾವು ಲಾಭ ಜಾಸ್ತಿ ಆಗ್ಲಿ ಅಂತ ನಾವು ಮಾರ್ತೀವೋ?
ಯಾರಿಗ್ ಲಾಭ ಮಾಡಕತ್ತಿ?
ನಮಗ್ ನಾವು ಲಾಭ ಮಾಡ್ಕೊಂತೀವಿ, ಆಮ್ಯಾಕ ಬಾರ್ ಮಾಲಕ ಲಾಭ ಮಾಡ್ತೀವಿ.
ಹೆಂಗ ಮಾಡ್ತೇಪ್ಪ ಲಾಭ ಹೇಳ ನನಗ.
ಹೆಂಗಂತ ಕೇಳ್ತಿ?
ಹಾ,
ದಿವ್ಸಕ್ಕೆ ಐದು ಕ್ವಾರ್ಟರ್ ಕುಡಿತಿಲ್ಲ.
ಎಷ್ಟು?
ಐದು ಕ್ವಾರ್ಟರ್, ಒಂದು ಕ್ವಾರ್ಟರ್ಗೆ ನೂರ ಹತ್ತು ರೂಪಾಯಿದಂಗ
ಹಾ,
ಐದು ಕ್ವಾರ್ಟರ್ ಕುಡಿತಿ.
ಕುಡಿತೀನಿ ಮಾಮ.
ಈಗ ಬಾಯಾಗ ಏನ್ ತಿನ್ನತಿ?
ಈಗ ಏನಿಲ್ಲ ಮಾಮ, ಎಲ್ಲ ಖಾಲಿ ಆಗೈತೆ.
ಆ ಮಾಡು ಏನೋ.
ಆ ಅದು ಒಳಗ್ ಹೋಗಿಲ್ಲ ಮಾಮ, ಹೊರಗ್ ಬಂತದ.
ಎಷ್ಟು ಕುಡಿತಿ ದಿವಸಕ್ಕ?
ಐದು ಕ್ವಾರ್ಟರ್, ಆ ಒಂದು ಕ್ವಾರ್ಟರ್ಗೆ ನೂರ ಹತ್ತು ರೂಪಾಯಿದಂಗ, ಐದು ಕ್ವಾರ್ಟರ್ಗೆ ಎಷ್ಟಾಯ್ತು?
ಐದು ಕ್ವಾರ್ಟರ್ ಕುಡಿತಿ. ಹಾ ಹಾ, ಆರ್ನೂರ ಐವತ್ತು,
ಏ ಎಲ್ಲ ಏ ಏ ಐದು ಕ್ವಾರ್ಟರ್ಗೆ ಎಷ್ಟಾಯ್ತು ಮಗನ?
ಆರ್ ಸಾವಿರದ ಐದು ಐನೂರ ಆರ್ನೂರ ಐವತ್ತು.
ಐದು ಕ್ವಾರ್ಟರ್ಗೆ ನೂರ ಹತ್ತು ರೂಪಾಯಿದಂಗ ಐದು ಕ್ವಾರ್ಟರ್ಗೆ ಐದ್ನೂರ ಆ ಮೂವತ್ತೈದು ಕೆಟ್ಟಾತ.
ಏನ್ ಐವತ್ತತ್ತು. ಹಾ, ಮೂವತ್ತು ಆರ್ ಆರ್ ಸಾವಿರದ ಐನೂರು ರೂಪಾಯಿ ಆಯ್ತು.
ಹದಿನಾರು ಸಾವಿರ ರೂಪಾಯಿ ಆಯ್ತು ಬೋಸುಡಿಕೆ.
ಏ ನಮ್ಗೆ ಗಡಿತ್ ಬರ್ಲು ವೀಕ್ ಅದೇನು
ಆ ಅದಕ್ಕ ನಾವು ಕುಡುಕರು ಕರೆಕ್ಟ್ ಲೆಕ್ಕ ಮಾಡ್ತಿರ್ತೀವಿ. ಹದಿನಾರುವರೆ ಸಾವಿರ ರೂಪಾಯಿ ಬಾರ್ ಮಾಲಕ ಪಗಾರ ಕೊಟ್ಟು ಕೆಲ್ಸಕ್ಕೆ ಇಟ್ಕೊಂಡಿ ನಾವು ಬಾರ್ ಮಾಲಕರನ್ನ. ಎಣ್ಣ ಎಂಡ್ರ ಮಕ್ಕಳ ವಿಷಯಕ್ಕೆ ಬರ್ಬಾಡ್ರಿ. ದಿವಸ ಎರಡು ಕ್ವಾರ್ಟರ್ ಕುಡಿತೀನ, ಐದು ಕ್ವಾರ್ಟರ್
ಅಪ್ಪಿ, ನೀ ಕುಡಿಯೋದ್ ಹೋಲಿ, ಹೆಂಡ್ರ ಮಕ್ಳು ಜೀವನ ನೋಡ್ಬೇಕು ಜರ.
ನಾವು ನೋಡ ಮಾಮ, ನಾವು ಕುಡುಕರು ಯಾವತ್ತು ನೋಡಂಗಿಲ್ಲ ನಾವು ಎಂಡ್ರ ಮಕ್ಕಳನ್ನ. ಎಲ್ಲಾರು ಮಾವನವ್ರ ಅದಾರ ಹಿಂದ, ಅದಕ್ಕ ಬಾಯಾಗ ಹೂವು ಹಾಕ ಕೂತಾರ. ಮಕ್ಕಳು ಕೊಟ್ರಂದ್ರೆ ಇಟ್ಟ ತಲೆಗೆ ನಾನು ಹೂವು ಹಾಕ್ತಿದ್ನಲ್ಲೋ,
ಪುಣ್ಯದಿಂದ ಬ್ಯಾಗ್ ಹಾಕಕತ್ತಾರ.
ಆಮೇಲೆ ನಾನ ಬೇಡ ಮೇಲೆ ಹಾಕ್ತಿದ್ದೆ.
ಚಲೋ ಅದೀನಿ. ಏ ಹಂಗೆಲ್ಲ ಕುಡಿಬಾರ್ದಪ್ಪಿ, ಹೆಂಡ್ರ ಮಕ್ಳು ಜೀವನ ನೋಡ್ಬೇಕು ಜರ.
ಸರ ಎಂಡ್ರ ಮಕ್ಕಳ ವಿಚಾರ ಮಾಡಕ್ ಹೋಗ್ಬೇಡ್ರಿ.
ಹಾ, ಯಾಕ?
ದಿವಸ ಎರಡು ಕ್ವಾರ್ಟರ್ ಕುಡಿತೀನ, ಐದು ಕ್ವಾರ್ಟರ್ ಅಂದ್ರೆ ಐದು ಖಾಲಿ ಬಾಟ್ಲೆ, ಮೂವತ್ ದಿವಸಕ್ಕೆ ಎಟ್ಟಾದು ನೂರ ಐವತ್ತು ಬಾಟ್ಲೆ.
ಹಾ ಹಾ ಹೌದು, ಮೂವತ್ತು.
ಅದು ಒಂದ್ ಬಾಟ್ಲಿಗೆ ಒಂದ್ ರೂಪಾಯ್ದಂಗ ನೂರ ಐವತ್ತು ಬಾಟ್ಲಿಗೆ ಎಟ್ಟಾತ ನೂರ ಐವತ್ತು ರೂಪಾಯಿ.
ಹಾ ಹಾ ಏಟಾತು? ನೂರ ಐವತ್ತು ರೂಪಾಯಿ.
ಒಂದ್ ರೂಪಾಯಿ ಒಂದು ಕೆಜಿ ಅಕ್ಕಿ ಬರ್ತೈತಿ. ಸಂಸಾರ ಚಿಂತೆ ಎದಕ್ ಮಾಡ್ಬೇಕಂತಿನ್ನ, ಎದಕ್ ಮಾಡ್ಬೇಕು?
ಇಲ್ಲ ಇಲ್ಲ, ಬರೋಬ್ಬರಿ ಐತಿ ನಿನ್ ಲೆಕ್ಕ, ಬರೋಬ್ಬರಿ ಐತಿ.
ಹಾ
ಇದು ನೀ ಭಾರಿ ಸ್ಟ್ರಾಂಗ್ ಅದಿ.
ಮುಟ್ಟಬಾಡ್ರಿ, ಸ್ಟೀಲ್ ಬಾಡಿ ಐತಿ ಇದು.
ಯಾವ್ದು?
ಇದು
ನಾ ನಮ್ಮಂಗ್ಲಪ್ಪಿ.
ಯಾವ್ದಕ್ ನಂಬಲ್ರಿ? ಮೊನ್ನೆ ಎಂಬತ್ತು ಲಾರಿ, ತೊಂಬತ್ತು ಬೈಕ್, ನೂರ ಎಂಬತ್ತು ಬಸ್ ಹೋಗ್ಯಾವ.
ಹಾ ಹಾ, ಎಲ್ಲದು?
ಅವೆಲ್ಲ ಬ್ರಿಡ್ಜ್ ಮೇಲೆ ಹೊಂಟಿದ್ದು.
ನೀ ಎಲ್ಲಿ ಕೂತಿದ್ದಿ?
ಬ್ರಿಡ್ಜ್ ತೆಳಗ್ ಕುತ್ಕೊಂಡ್ ಕುಡಿಯಾಕ ಕುಂತಿದ್ದೆ ನಾನು.
ಎಂತ ಬಾಳೆ ಬಂತಿಲ್ಲ ನಂದು. ಹೋಗಿ ಹೋಗಿ ನಿನ್ನ ಕೇಳ್ತೀನಲ್ಲ, ಇದನ್ನೆಲ್ಲ ಹೋಗ್ಲಿ ಬಿಡ್ಲಿ.
ಹಾ ರೀ,
ಮೊನ್ನೆ ನಿನಗೆ ಎರಡು ಪ್ರಶ್ನೆ ಕೇಳ್ಬೇಕಂತ ಮಾಡಿದ್ದೆ ನಾನು, ಈಗ ಕೇಳ್ತೀನಿ.
ಕೇಳ್ರಲ್ಲ, ಕೇಳ್ರಿ.
ಗಾದೆ ಮಾತು ಎಂದರೇನು?
Once more.
ಗಾದೆ ಮಾತು ಎಂದರೇನು?
ಗಾದೆ ಮಾತಂದ್ರೇನು?
ಹಾ, ಏಯ್ ಲಾಕ್ಡೌನ್ ಟೈಮ್ನಾಗ ಬಿಟ್ಟಿನ ಕೊನೆಲ್ಲ ಶೆಡ್ಡಿಗೆ.